ಚನ್ನರಾಯಪಟ್ಟಣ ತಾಲೂಕಿಗೆ ಮಂಡ್ಯದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಚಾರ ರಥ ಆಗಮಿಸಿದ್ದು, ತಾಲೂಕು ಆಡಳಿತ ಅದ್ದೂರಿಯಾಗಿ ಗನ್ನಿ ಹೇಮಾವತಿ ಹೊಳೆ ಸಮೀಪ ಬರಮಾಡಿಕೊಂಡಿತು. ಈ ವೇಳೆ ತಹಶೀಲ್ದಾರ್ ನವೀನ್ ಕುಮಾರ್, ತಾಲೂಕು ಪಂಚಾಯಿತಿ ಇಒ ಹರೀಶ್, ನಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಿವಾಕರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲೋಕೇಶ್ ಹಾಗೂ ಪದಾಧಿಕಾರಿಗಳು ಹಾಜರಿದ್ದರು.
ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆ, ನಡೀತಾ ಇದೆ. ಅದರ ಅದರ ಜಾಗೃತಿ ಮೂಡಿಸುವ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ ಇಂದು ನಲ್ಲೂರು ಗ್ರಾಮ ಪಂಚಾಯಿತಿಯ ಮಾರ್ಗದಿಂದ ಆ, ಡಿ ಕಾಳೆನಹಳ್ಳಿ, ಕುಂ- ಕುಂಬೇನಹಳ್ಳಿ, ಡಿ ಕಾಳೆನಹಳ್ಳಿ ಪುರಸಭೆ ಮತ್ತು ಬರಗೂರು ಗ್ರಾಮ ಪಂಚಾಯಿತಿಯ ಮುಖಾಂತರ ಆ, ನಮ್ಮ ಈ ರಥ ಸಂಚರಿಸಲಿದೆ. ಎಲ್ಲ ಕನ್ನಡ ಅಭಿಮಾನಿಗಳು ಈ ರಥದ ಯಾತ್ರೆ ವೇಳೆ ಆ, ಹಾಜರಿದ್ದು ಅದ್ದೂರಿಯಾಗಿ ಸ್ವಾಗತ ಮತ್ತೆ ಬೀಳ್ಕೊಡುಗೆಯನ್ನು ಮಾಡ್ಕೋಬೇಕು.
ಪಟ್ಟಣ ಬಾರ್ಡರ್ಗೆ ಬಂದಿದೆ. ಅದು ನಾವೆಲ್ಲರೂ ಕೂಡ ಆ, ಖುಷಿ ಪಡುವಂತಹ ವಿಚಾರ ಮತ್ತೆ ಸಂಭ್ರಮಿಸುವಂತಹ ವಿಚಾರ. ಇವತ್ತು ಬೆಳಿಗ್ಗೆ ನಾವು ಒಂಬತ್ತು ಗಂಟೆಯಿಂದ ರಥ ಯಾತ್ರೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಇದಕ್ಕೋಸ್ಕರನೇ ಕಾಯ್ಕೊಂಡು ಅದನ್ನ ಹೊಳೆನರಸೀಪುರದವರು ಕೂಡ ಅಚ್ಚುಕಟ್ಟಾಗಿ ಮತ್ತೆ ವಿಜೃಂಭಣೆಯಿಂದ ಆ, ರಥಯಾತ್ರೆಯನ್ನ ಇಲ್ಲಿವರೆಗೂ ಬೀಳ್ಕೊಟ್ಟಿದ್ದಾರೆ. ಈಗ ನಮ್ ಜವಾಬ್ದಾರಿ ಇದನ್ನ ತಗೊಂಡು ನಾವು ಈ ಒಂದು ಆ, ಚನ್ನರಾಯಪಟ್ಟಣದಲ್ಲಿ ಆ, ವಿವಿಧ ಊರುಗಳು ನಾವೇನು ಮ್ಯಾಪ್ ಹಾಕೊಂಡಿದೀವೋ ಗೌರವ ಸಮರ್ಪಣೆಯೊಂದಿಗೆ ಇದನ್ನ ನಾವು ಕೂಡ ಆ, ಇದಕ್ಕೆ ಗೌರವವನ್ನ ಸಲ್ಲಿಸುವಂತಹ ಕೆಲಸಗಳನ್ನ ಮಾಡ್ತೀವಿ. ಈ ತರ ಮಾಡ್ತಿರೋ ಉದ್ದೇಶ ನಮ್ಮ ಕನ್ನಡ ಭಾಷೆನ ಉಳಿಸ್ಬೇಕು ಮತ್ತೆ ಬೆಳೆಸ್ಬೇಕು. ಮೊದಲನೇದಾಗಿ ಉಳಿಸ್ಬೇಕು, ಎರಡನೇದಾಗಿ ಬೆಳೆಸ್ಬೇಕು. ಇದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಚನ್ನರಾಯಪಟ್ಟಣ ಟೌನ್ ಅಲ್ಲಿ ಇರ್ಬೋದು ಅಥವಾ ಯಾವುದೇ ವಿಲೇಜಸ್ ಅಲ್ಲಿ ಇರ್ಬೋದು, ಸರ್ಕಾರಿ ಅಥವಾ ಪ್ರೈವೇಟ್ ಸಂಸ್ಥೆಗಳು ಏನೇನಿದೆ ಎಲ್ಲಾ ಕಡೆ ಕನ್ನಡ ನಾಮಫಲಕವನ್ನ ಹಾಕಿದೀವಿ. ಎಲ್ಲೂ ಕೂಡ ಇಂಗ್ಲಿಷ್ ನಾಮಫಲ ಅಥವಾ ಬೇರೆ ಭಾಷೆ ನಾಮಫಲ ಹಾಕಿರೋ ತರ ನೋಡ್ಕೊಂಡಿದೀವಿ. ಅದೇ ರೀತಿ ಈ ನವೆಂಬರ್ ತಿಂಗಳಲ್ಲಿ ನಾವು ಯಾವ ತರ ಕನ್ನಡ ಭಾಷೆಗೆ ಪ್ರೋತ್ಸಾಹ ಕೊಡ್ತಾ ಇದೀವೋ ಅದೇ ರೀತಿ ವರ್ಷಾದ್ಯಂತ ಕೂಡ ನಾವು ಕನ್ನಡ ಭಾಷೆಗೆ ಪ್ರಾಧಾನ್ಯತೆ ಕೊಟ್ಟು ಉಳಿಸಿ ಬೆಳೆಸುವಂತ ಕೆಲಸ ಖಂಡಿತ ನಾವು ಮಾಡ್ತೀವಿ ಅಂತ ಹೇಳ್ತಾ.
ನಮ್ಮ ಗೌರವ ಕಾರ್ಯದರ್ಶಿಗಳು. ಮೈಕ್.